ಮುಧೋಳಕ್ಕೆ ಬಂದ ವಿವೇಕಾನಂದ ಬಸವಾದಿ ಶರಣರು. ಬಿಪ್ಸ್ ಶಾಲೆಯ ಮಕ್ಕಳಲ್ಲಿ ಸಂಭ್ರಮವೋ ಸಂಭ್ರಮ. ಮೈದಾನದ ತುಂಬ ಬಣ್ಣ ಬಣ್ಣದ ಚಿಣ್ಣರು, ಸಾಕ್ಷಾತ್ ಸಮಾಜ ಸುಧಾರಕರಂತೆ ಕಂಡ ವಿದ್ಯಾರ್ಥಿಗಳು. ಒಂದೇ ಕಡೆ ಸಿಕ್ಕ ನೃತ್ಯಗಾರರು, ಕ್ರೀಡಾಪಟುಗಳು, ಸಾಂಸ್ಕೃತಿಕ ಲೋಕವೇ ಮುಧೋಳದಲ್ಲಿ ನಿರ್ಮಾಣವಾಗಿದ್ದ ಸುಂದರ ಕ್ಷಣಗಳು. ಬಸವೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಸಂಭ್ರಮ ತುಂಬಿ ತುಳುಕ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೋ ಕರಿಕ್ಯುಲಂ ಉದ್ಘಾಟನೆ ಆಯೋಜನೆಯಾಗಿತ್ತು. ಹಲವಾರು ಕಾರ್ಯಕ್ರಮಗಳ ಮೂಲಕ ಅದ್ಧೂರಿಯಾಗಿತ್ತು. ರಾಧಾಕೃಷ್ಣ ವೇಷಧಾರಿಗಳು, ಭರತನಾಟ್ಯ ಕಲಾವಿದರು, ಕ್ರೀಡಾಪಟುಗಳು ಅತಿಥಿಗಳಾದ ಎಂಎಂ ಹಿರೇಮಠ್ ಅವರನ್ನ ವಿಶಿಷ್ಟ ಶೈಲಿಯ ಮೂಲಕ ಬರಮಾಡಿಕೊಂಡ್ರು. ಒಂದೇ ಕಡೆ ನೃತ್ಯಗಾರರು, ಕ್ರೀಡಾಪಟುಗಳು, ಕರಾಟೆ ಪಟುಗಳು, ಸೈನಿಕರು, ಚಿತ್ರಕಲಾವಿದರು, ವಚನಕಾರ ಶ್ರೀ ಬಸವೇಶ್ವರ, ಸ್ವಾಮಿ ವಿವೇಕಾನಂದ ಇನ್ನಿತರ ವೇಷ ಧರಿಸಿದ ವಿದ್ಯಾರ್ಥಿಗಳು ಕಂಡುಬಂದ್ರು. ಗಣಪತಿ ಹಾಡಿಗೆ ನೃತ್ಯ ಮಾಡುವ ಮೂಲಕ ವಿದ್ಯಾರ್ಥಿಗಳು ಪ್ರಾರ್ಥನೆ ನೆರವೇರಿಸಿದ್ರು. ಸುಂದರ ರಂಗೋಲಿ ಚಿತ್ತಾರ ಬಿಡಿಸಲಾಗಿತ್ತು. ಸರಸ್ವತಿ ಪೂಜೆ ನಡೆಸಲಾಯಿತು. ಕುಂಭ ಹೊತ್ತ ಮುದ್ದು ವಿದ್ಯಾರ್ಥಿಗಳು ಪೂಜೆಗೆ ಸಾಕ್ಷಿಯಾದ್ರು. ಬಳಿಕ ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಿದ್ರು.
ಪದವಿ ಸ್ನಾತಕೋತ್ತರ ಅಧ್ಯಯನವನ್ನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವುದು ಬಹಳ ಸರಳ. ನೀವು ಅರಳುವ ಮೊಗ್ಗುಗಳು, ಆ ಮೊಗ್ಗನ್ನ ಸಮಾಜ ನೋಡಿ ಆ ಒಂದು ಸೌಂದರ್ಯವನ್ನ ಸವಿಯುವಂತ ತಯಾರು ಮಾಡುವಂತಹ ಆ ಆ ಮೊಗ್ಗನ್ನ ತಯಾರು ಮಾಡುವಂತಹ ಶಿಕ್ಷಕರಿದಾರಲ್ಲ, ಅಂತಹ ಜವಾಬ್ದಾರಿ, ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವಂತ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಅದಕ್ಕೆ ಮುದ್ದು ವಿದ್ಯಾರ್ಥಿಗಳೇ, ತಾವುಗಳು ನಿಮ್ಮ ಶಾಲೆಯಲ್ಲಿ ಜರುಗ್ತಾ ಇರುವಂತಹ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ನಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ರಿ.
ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಫಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ವಿದ್ಯಾರ್ಥಿಗಳಿಗೆ ಗಿಡ ವಿತರಣೆ, ಪ್ರತಿಭಾನ್ವಿತ ಸಾಧಕ ವಿದ್ಯಾರ್ಥಿಗಳು ಪುರಸ್ಕಾರ ನೀಡಲಾಯಿತು. ಇದೇ ವೇಳೆ ಎಂಎಂ ಹಿರೇಮಠ ಅವರನ್ನ ಸನ್ಮಾನಿಸಿ ಗೌರವಿಸಿದ್ರು. ಬಳಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರಥಮಾಕ್ಷರ ಅಕ್ಷರಾಭ್ಯಾಸ ಹೆಚ್ಚಿನ ಗಮನ ಸೆಳೆಯಿತು.
ಸಿ ಸಿ ಎ ಅಂದರೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಈ ಕಾರ್ಯಕ್ರಮಗಳ ಉದ್ಘಾಟನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೀಬೇಕಾಗಿರುವಂತಹ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳ ಒಂದು ಮೊಟ್ಟ ಮೊದಲ ದಿನ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಬಹಳ ಅದ್ಧೂರಿಯಾಗಿ ಇವತ್ತು ನಡೀತಿಲ್ಲಿ. ಎರಡನೇದ್ದು ಪ್ರಥಮಾಕ್ಷರ ಅಂದರೆ ತಾಯಂದ್ರಿಂದ ತಮ್ಮ ಮಗುವಿಗೆ ಮೊದಲ ಅಕ್ಷರದ ಬೋಧನೆ. ಯಾವ ರೀತಿ ನಾಮಕರಣ ಒಂದು ಸಂಸ್ಕಾರವೋ ಅದೇ ರೀತಿ ಅಕ್ಷರವೂ ಕೂಡ ಒಂದು ಸಂಸ್ಕಾರ. ಅದನ್ನು ತಾಯಂದ್ರ ಮೂಲಕನೇ ಇವತ್ತು ನಾವು ಬಹಳ ಅರ್ಥಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಶ್ರೀಯುತ ಪಾಂಡುರಂಗಾಚಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ.
ತಾಯಂದಿರು ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವ ಸುಂದರ ಕ್ಷಣ ಕಂಡುಬಂತು. ಪಾಂಡುರಂಗ್ ಆಚಾರ್ ಅವರು ಪ್ರಥಮಾಕ್ಷರದ ನೇತೃತ್ವ ವಹಿಸಿದ್ರು. ಸರಸ್ವತಿ ಫೋಟೋ ಮುಂದೆ ಮಕ್ಕಳಿಂದ ದೀಪ ಬೆಳಗುವ ಮೂಲಕ ಈ ಕಾರ್ಯಕ್ರಮ ನಡೆಯಿತು. ಶಾರದೆಯ ಹಾಡು ಮನಕ್ಕೆ ಮುದ ನೀಡಿತು.
Download this music on yellow tunes dot net. Download this music on yellow tunes dot net.
ಇದೇ ದಿನ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ಕೂಡ ನಿಗದಿಯಾಗಿತ್ತು. ಸರತಿ ಸಾಲಿನಲ್ಲಿ ಬಂದು ವಿದ್ಯಾರ್ಥಿಗಳು ಮತದಾನ ಮಾಡಿದ್ರು. ಚುನಾವಣೆ ಬಗ್ಗೆ ಅರಿವು ಮೂಡಿಸಲು ಥೇಟ್ ರಾಜಕಾರಣಿಗಳಂತೆ ನಡೆಯುವ ಮಾದರಿಯಲ್ಲಿ ಚುನಾವಣೆ ನಡೆಯಿತು.
ಇವತ್ತು ಸಿ ಸಿ ಎ ಕಾರ್ಯಕ್ರಮದ ಇನಾಗ್ರೇಷನ್ ಅಂದರೆ ಓಪನಿಂಗ್ ಅನ್ನು ಮಾಡಿದ್ವಿ. ಅದರ ಓಪನಿಂಗ್ ಜೊತೆಗೆ ನಾವು ಇವತ್ತು ಸ್ಟೂಡೆಂಟ್ ಸ್ಕೂಲ್ ಕೌನ್ಸಿಲ್ ಇಲೆಕ್ಷನ್ ಅನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ನಾವು ಮಕ್ಕಳು ಇವತ್ತು ಹೌಸ್ ವೈಸ್ ಆಗಿ ಭಾಗವಹಿಸಲಿಲ್ಲ, ಹೊರತಾಗಿ ಅವರು ಒಬ್ಬ ವ್ಯಕ್ತಿಯಾಗಿ, ಇಂಡಿವಿಜುವಲ್ ಆಗಿ, ಅಂದರೆ ಒಬ್ಬ ವ್ಯಕ್ತಿಯಾಗಿಯೇ ಇವತ್ತು ಅವರು ಇಲೆಕ್ಷನಲ್ಲಿ ನಿಂತ್ಕೊಂಡ್ರು. ಮತ್ತು ಅದರದ ಎಲೆಕ್ಷನ್ ಪ್ರೊಸೆಸ್ಗಳನ್ನು ನಾವು ಇವತ್ತು ನಡೆಸ್ಕೊಂಡು ಹೋದ್ವಿ. ಯಾಕಪ್ಪ ಇದನ್ನ ಇಲೆಕ್ಷನನ್ನು ಸ್ಕೂಲಲ್ಲಿ ಮಾಡಾಕತ್ತೀರಿ ಅಂತಂದ್ರೆ ಅವರಿಗೆ ಇಲೆಕ್ಷನ್ ಬಗ್ಗೆ ಮಾಹಿತಿ ಗೊತ್ತಾಗಬೇಕು, ತಮ್ಮ ಓಟನ್ನು ಯಾವ ರೀತಿ ಚಲಾಯಿಸಬೇಕು, ಯಾರಿಗೆ ಚಲಾಯಿಸ್ಬೇಕು, ತಮ್ಮ ಮತವನ್ನು ಯಾರಿಗೆ ಹಾಕಬೇಕನ್ನೋದು ಮೊದಲು ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು.
ಆರರಿಂದ ಹತ್ತನೇ ತರಗತಿ ಮಕ್ಕಳಿಗಾಗಿ ಚುನಾವಣೆ ನಡೆಸಲಾಯಿತು. ಸುಮಾರು ಮುನ್ನೂರ ಎಂಬತ್ತೈದು ವಿದ್ಯಾರ್ಥಿಗಳು ಮತ ಚಲಾಯಿಸಿದ್ರು. ಮಕ್ಕಳೇ ಆರ್ಮಿಯಂತೆ ಸೈನಿಕರಾಗಿ ಭದ್ರತೆ ಕೈಗೊಂಡಿದ್ರು. ಪತ್ರಕರ್ತರಾಗಿ ಕರ್ತವ್ಯ ನಿರ್ವಹಿಸಿದ್ರು. ಒಟ್ನಲ್ಲಿ ಮೂರು ವಿಭಿನ್ನ ಕಾರ್ಯಕ್ರಮಗಳಿಗೆ ಬಿಪ್ಸ್ ಶಾಲೆ ಸಾಕ್ಷಿಯಾಯಿತು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.